ಮಂಡ್ಯ ವಿಚಾರವಾಗಿ ತಮ್ಮ ನಿರ್ಧಾರ ಪ್ರಕಟಿಸೋದಕ್ಕೆ ಬಂದಿರುವಂತಹ ಸಂಸದೆ ಸುಮಲತಾ ಅದಕ್ಕೂ ಮುನ್ನ ಈ ಪ್ರತಿಕ್ರಿಯೆಯನ್ನ ಕೊಟ್ಟರು.
ಶಿವಕುಮಾರ್ ಹೇಳಿದ್ರು, ಕುಂಬಳಕಾಯಿ ಕಳ್ಳ ಅಂದ್ರೆ ಯಾಕೆ ಹೆಗಲ್ ಮುಟ್ಕೊಂಡು ನೋಡ್ಬೇಕು ಅನ್ನೋ ಒಂದು ವಿಚಾರ. ಅವ್ರ ತಂಟೆಗೆ ಮಾತಾಡೇ ಅವ್ರ ಬಗ್ಗೆ.
ಯಾರು ಕುಂಬಳಕಾಯಿ ಕಳ್ಳರೋ ಯಾರು ಕಳ್ಳರೋ ಇಡೀ ದೇಶಕ್ಕೆ ಗೊತ್ತಿದೆ. ನಾನು ಯಾಕೆ ಹೇಗೆ ಹೇಳಬೇಕು ಇದನ್ನು? ಈ ಒಂದು ಸಂದರ್ಭದಲ್ಲಿ ಅವರು ಹೀಗೆ ಹೇಳಿದ್ರು, ನಾನು ಇದನ್ನು ಹೇಳೋದು ಅದೆಲ್ಲ ಸದ್ಯಕ್ಕೆ ಬೇಡ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಅವಶ್ಯಕತೆ ಅವ್ರಿಗಿಲ್ಲ ಅಂತ ಹೇಳಿದ್ರು, ನನಗೂ ಯಾರ ಅವಶ್ಯಕತೆನೂ ಇಲ್ಲ. ಇರ್ತಾರೆ.
ಮ್ಯಾಮ್, DK Shivakumar ಹೇಳಿದ್ರು, ಕುಂಬಳಕಾಯಿ ಕಳ್ಳ ಅಂದ್ರೆ ಯಾಕೆ ಹೆಗಲ್ ಮುಟ್ಕೊಂಡು ನೋಡ್ಬೇಕು ಅನ್ನೋ ಒಂದು ವಿಚಾರ. ಅವ್ರ ತಂಟೆಗೆ ಮಾತಾಡೇ ಅವ್ರ ಬಗ್ಗೆ.
ಯಾರು ಕುಂಬಳಕಾಯಿ ಕಳ್ಳರೋ ಯಾರು ಕಳ್ಳರೋ ಇಡೀ ದೇಶಕ್ಕೆ ಗೊತ್ತಿದೆ. ನಾನು ಯಾಕೆ ಹೇಗೆ ಹೇಳಬೇಕು ಇದನ್ನು? ಈ ಒಂದು ಸಂದರ್ಭದಲ್ಲಿ ಅವರು ಹೀಗೆ ಹೇಳಿದ್ರು, ನಾನು ಇದನ್ನು ಹೇಳೋದು ಅದೆಲ್ಲ ಸದ್ಯಕ್ಕೆ ಬೇಡ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಅವಶ್ಯಕತೆ ಅವ್ರಿಗಿಲ್ಲ ಅಂತ ಹೇಳಿದ್ರು, ನನಗೂ ಯಾರ ಅವಶ್ಯಕತೆನೂ ಇಲ್ಲ. ಇರ್ತಾರೆ.
ಮ್ಯಾಮ್, DK
ಮಂಡ್ಯದಲ್ಲಿದ್ದಾರೆ ಸಂಸದೆ ಸುಮಲತಾ. ಕಾಳಿಕಾಂಬ ದೇಗುಲಕ್ಕೆ ಭೇಟಿ ಕೊಟ್ಟು ಅಲ್ಲಿ ಪೂಜೆಯನ್ನ ಸಲ್ಲಿಸೋದಕ್ಕೆ ತೆರಳುತ್ತಾ ಇದ್ದಾರೆ. ಪೂಜೆಯ ಬಳಿಕ ಅವರ ನಿರ್ಧಾರ ಏನು ಅನ್ನೋದು ಪ್ರಕಟ ಆಗತ್ತೆ. ಕಾಳಿಕಾಂಬ ದೇಗುಲದತ್ತ ಸಂಸದೆ ಸುಮಲತಾ. ಸಂಸದೆ ಸುಮಲತಾ ಅವರ ನಿರ್ಧಾರ ಏನು ಎನ್ನುವ ಕುತೂಹಲಕ್ಕೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕುತೂಹಲಕ್ಕೆ ಉತ್ತರ ಸಿಗತ್ತೆ. ಬೆಂಬಲಿಗರ ಸಭೆ ಬಳಿಕ ಅಧಿಕೃತ ಘೋಷಣೆ ಮಾಡ್ತಾರೆ. ಆ ಸಭೆಗೂ ಮುನ್ನ ಕಾಳಿಕಾಂಬ ದೇಗುಲದ ದರ್ಶನಕ್ಕಾಗಿ ತೆರಳುತ್ತಾ ಇದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಕಾಳಿಕಾಂಬೆಗೆ ಸುಮಲತಾ ಪೂಜೆ. ಪೂಜೆ ಬಳಿಕ ಸನ್ನಿಧಿಯಲ್ಲೇ ಸುಮಲತಾ ತಮ್ಮ ರಾಜಕೀಯ ನಿರ್ಧಾರ ಏನು ಅನ್ನೋದನ್ನ ಪ್ರಕಟಗೊಳಿಸ್ತಾರೆ. ಪಕ್ಷೇತರರಾಗಿ ಸ್ಪರ್ಧಿಸ್ತಾರಾ, ಮೈತ್ರಿ ಅಭ್ಯರ್ಥಿಗೆ ಬೆಂಬಲ ಕೊಡ್ತಾರಾ, ತಟಸ್ಥರಾಗಿ ಇರ್ತಾರಾ, HDK ಬೆನ್ನಿಗೆ ನಿಲ್ತಾರಾ, ಈ ಎಲ್ಲ ಪ್ರಶ್ನೆಗೂ ಉತ್ತರ ಸಿಗತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.